ಆನೇಕಲ್ ಪಟ್ಟಣದಲ್ಲಿರುವ ಶ್ರೀರಾಮ ಕುಟೀರದ ಆವರಣದಲ್ಲಿ ಶ್ರೀ ರೇಣುಕಾರಾಧ್ಯ ಕಲಾವಿದರ ಬಳಗ ಮತ್ತು ಆನೇಕಲ್ ಚಂದನಾ ಸೇವಾ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಗುರುವಂದನಾ ಮಹೋತ್ಸವದ ಪ್ರಯುಕ್ತವಾಗಿ ರಂಗಭೂಮಿಯ ಗುರುಗಳಿಗೆ ಅಭಿನಂದನೆ ಸಲ್ಲಿಸಲಾಯಿತು ಮತ್ತು ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ರಂಗಗೀತೆಗಳ ಗಾಯನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಗುರುಪೂರ್ಣಿಮೆಯ ಪ್ರಯುಕ್ತವಾಗಿ ರಾಜ್ಯದ ವಿವಿಧ ಭಾಗದ 30ಕ್ಕೂ ಹೆಚ್ಚು ರಂಗಭೂಮಿ ಗುರುಗಳನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು ಮತ್ತು ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ರಂಗಗೀತೆಗಳ ಗಾಯನ ನಡೆಸಿಕೊಟ್ಟರು. ಇನ್ನು ಈ ವೇಳೆ ಶಾಸಕರಾದ ಬಿ ಶಿವಣ್ಣರವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ರಂಗಭೂಮಿ ಕಲಾವಿದರಿಗೆ ಹೆಚ್ಚಿನ ಸ್ಥಾನಮಾನ ಮತ್ತು ಗೌರವ ದೊರೆಯುತ್ತಿಲ್ಲ. ನಗರೀಕರಣದ ಪ್ರಭಾವ ಮತ್ತು ಟಿವಿ, ಮೊಬೈಲ್ಗಳ ಬಳಕೆ ಹೆಚ್ಚಾಗಿರುವುದರಿಂದ ರಂಗಭೂಮಿ ಕಲೆಗೆ ಹೆಚ್ಚಿನ ಪ್ರೋತ್ಸಾಹ ದೊರೆಯುತ್ತಿಲ್ಲ ಎಂದರು. ಪೌರಾಣಿಕ ನಾಟಕಗಳಿಂದ ಸಮಾಜದ ಬದಲಾವಣೆ ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ರಂಗಭೂಮಿ ಕಲಾವಿದರು ಪೌರಾಣಿಕ ಮತ್ತು ಸಾಮಾಜಿಕ ನಾಟಕಗಳ ಪ್ರದರ್ಶನಕ್ಕೆ ಹೆಚ್ಚಿನ ಗಮನ ವಹಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ರಾಜಾಪುರ ಸಂಸ್ಥಾನ ಮಠದ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಮತ್ತು ಗುಮಾಳಪುರ ಸಂಸ್ಥಾನ ಮಠದ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಪುರಸಭಾಧ್ಯಕ್ಷ ಸುಧಾ ನಿರಂಜನ್, ಉಪಾಧ್ಯಕ್ಷ ಭುವನ ದಿನೇಶ್, ಸದಸ್ಯರಾದ ಎನ್ಎಸ್ ಪದ್ಮನಾಭ, ರಾಜೇಂದ್ರ ಪ್ರಸಾದ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆದೂರು ಪ್ರಕಾಶ್, ರೇಣುಕಾರಾಧ್ಯ ಕಲಾವಿದರ ಬಳಗದ ಮುಖ್ಯಸ್ಥರಾದ ವಿಜಯ್ ಕುಮಾರ್ ಗೌಡ, ರೇಣುಕಾರಾಧ್ಯ ಶೆಟ್ಟಿಹಳ್ಳಿ ಮಲ್ಲಿಕಾರ್ಜುನ್, ಪದಾಧಿಕಾರಿಗಳಾದ ಕೆ ಚಂದ್ರಪ್ಪ, ಕುಪೇಂದ್ರಗೌಡ, ಮಹದೇಶಗೌಡ, ನವೀನ್ ಸಾಗರ್, ಲೋಕೇಶ್, ಶ್ರೀನಿವಾಸ್ ರೆಡ್ಡಿ, ಅನಿಲ್ ರೆಡ್ಡಿ, ತಿರುಮಲೇಶ್ ಬಳ್ಳೂರು, ಎನ್ಎಂಆರ್ ಮಂಜುನಾಥ್ ರೆಡ್ಡಿ, ಲೋಕೇಶ್ ಗೌಡ ಹಾಜರಿದ್ದರು.
ಪೂರ್ವ ಪಶ್ಚಿಮ ಎರಡೂ ಒಂದು ಕಡೆ ಸೇರಿ ಇವತ್ತು ಗುರುವಂದನಾ ಕಾರ್ಯಕ್ರಮ ಅನ್ನೋ ಒಂದು ಮಹತ್ ಕಾರ್ಯಕ್ಕೆ ರೇಣುಕಾರಾಧ್ಯ ಕಲಾವಿದರ ಬಳಗ ಹಾಗೂ ಚಂದನ ಸೇವಾ ಟ್ರಸ್ಟ್ ಎರಡೂ ಸೇರಿ ನಡೆಸ್ಕೊಳ್ತಾ ಇದೆ. ನಮಗೆ ತುಂಬಾ ಸಂತೋಷ. ಪ್ರಾಸ್ತಾವಿಕ ನುಡಿ ನುಡಿ ಅಂತ ಹೇಳಿದ್ದಾರೆ. ನಮ್ಮ ರೇಣುಕಾರಾಧ್ಯ ಕಲಾವಿದರ ಬಳಗ ಕಳೆದ 4 ವರ್ಷಗಳಿಂದ ಸತತವಾಗಿ ಗುರುವಂದನಾ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದೆ. ಇದುವರೆಗೂ 200ಕ್ಕೂ ಹೆಚ್ಚು ಗುರುಗಳನ್ನ ಸನ್ಮಾನ ಮಾಡಿದ್ದೇವೆ. 1000ಕ್ಕೂ ಹೆಚ್ಚು ಕಲಾವಿದರು, ಕಲಾವಿದೆಯರು ವಾದ್ಯವೃಂದದವರು, ಸೀನ್ಸ್ ಮಾಲೀಕರು ಎಲ್ರಿಗೂ 1,000 ಜನ ಹತ್ತತ್ರ ಗುರುವನ್ನ ಸಮರ್ಪಣೆಯನ್ನ ಮಾಡಿದ್ದೇವೆ. ನಮ್ಮ ಬಲ ಮತ್ತು ಬಳಗ ಎರಡು ರೇಣುಕಾರಾಧ್ಯಣ್ಣ, ವಿಜಯಣ್ಣ, ಮಾದೇಶಣ್ಣನವರು ಅವರು ಈ ಕಾರ್ಯನ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಲಿ. ನಮ್ಮ ಕಲಾವಿದರಲ್ಲಿ ಒಗ್ಗಟ್ಟಿನ ಕೊರತೆ ತುಂಬಾ ಕಮ್ಮಿ ಇದೆ. ನಮ್ಮ ಆನೇಕಲ್ ತಾಲೂಕಲ್ಲಿ ತುಂಬಾ ಕಮ್ಮಿ ಇದೆ. ನಮಗೆ ತುಂಬಾ ಕಳವಳ ಆಗ್ತಾ ಇದೆ. ಹೋದ ವರ್ಷ ಮೈಸೂರಿನಲ್ಲಿ ಮಾಡಿದ್ರು, ತುಂಬಾ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಿದ್ರು, ಯಶಸ್ವಿಯಾಗಿ ನಡೆಸ್ಕೊಟ್ರು. ನಮ್ಮ ಮೈಸೂರು ಭಾಗದಲ್ಲಿ ನಮಗೆ ನಮ್ಮ ತುಂಬಾ ಆತ್ಮೀಯ ಗೆಳೆಯರು ಸಿಕ್ಕಿದ್ದಾರೆ. ಶಿವಕುಮಾರ್ ಅಣ್ಣವರು, ಹಾಗೆ ಲೋಹಿತ್ ಅಣ್ಣನವರು, ಮಹೇಶ್ ಅಣ್ಣನವರು ಅಂತ ತುಂಬಾ ಸಪೋರ್ಟ್ ಮಾಡಿದ್ರು. ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಟ್ರು ಮೈಸೂರಲ್ಲಿ. ಅದೇ ರೀತಿ ನಮಗೆ ಗುರುವನ್ನ ಕಾರ್ಯಕ್ರಮ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ. ಆನೇಕಲ್ಲಲ್ಲಿ ಎಷ್ಟು ಜನ ಗುರುಗಳಿದ್ದಾರೆ ಅಂತಾನೆ ನಮಗೆ ಗೊತ್ತಿರಲಿಲ್ಲ. ನಮಗೆ ಗುರುಗಳು ಇಂತಿಂತ ಹತ್ರ ಅವ್ರೆ, ಇಷ್ಟು ಜನ ಗುರುಗಳವ್ರೆ ಅಂತ ಹೇಳ್ಕೊಟ್ಟು ಶ್ವೇತಕ್ಕ, ದೀಪಿಕಾ ಅಕ್ಕ ಅಂತ ಅವರನ್ನ ನಾವು ಮರಿಬಾರ್ದು. ನಮ್ಮ ಕಾರ್ಯಕ್ರಮಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಗುರುಗಳು ಗುರುತಿಸಿ ಅವ್ರು ಹೇಳಿದ್ದಾರೆ. ಆಮೇಲೆ ನಾವು ಪಾಂಪ್ಲೆಟ್ ಮಾಡೋದು ನಮ್ದೇ ಫೈನಲ್ ಇರುತ್ತೆ. ಕೆಲವೊಂದು ಗುರುಗಳನ್ನ ಮುಂದಿನ ವರ್ಷ ತಗೊಳ್ತೀವಕ್ಕ, ತಾಲೂಕು ವೈಸ್ ಅಲ್ಲಿ ತಗೊಂಡಿದ್ದೀವಿ. ಹೋದ್ ಸಾರಿ 8 ಜಿಲ್ಲೆಗಳು, 23 ತಾಲೂಕಿಂದ ಗುರುಗಳು, ಕಲಾವಿದರು ಎಲ್ಲ ಬಂದು ನಮ್ಮ ಗುರುವನ್ನ ಮಹೋತ್ಸವಕ್ಕೆ ಬಂದು ನಮ್ಮ ಸನ್ಮಾನವನ್ನ, ಸತ್ಕಾರವನ್ನ ಸ್ವೀಕರಿಸಿ ಹೋದ್ರು. ಅವರಿಗೆಲ್ಲ ಮತ್ತೊಮ್ಮೆ.
ನಾಲ್ಕನೇ ಬಾರ ನಾನು ನೋಡ್ತಾ ಇದ್ದೇನೆ. ಗುರುವಂದನಾ ಕಾರ್ಯಕ್ರಮ ಅಂತ ಪ್ರತಿ ವರ್ಷವೂ ಸಹ ಆಯೋಜನೆ ಮಾಡ್ಕೊಂತ ಬರ್ತಾ ಇದ್ರು. ಏಕೆಂದ್ರೆ ಇಲ್ಲಿರುವಂತ ಕಲಾವಿದರು ಮತ್ತೆ ಚಂದನ ಟಿವಿ ಇವರಿಬ್ರು ಸೇರಿ ಒಟ್ಟಾಗಿ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬರ್ತಾ ಇರ್ತಾರೆ. ಏಕೆಂದ್ರೆ ಇಂದಿನ ದಿನಗಳಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ, ಅದು ಮುಖ್ಯವಾಗಿ ಶಾಲಾ ಮಕ್ಕಳು ಇಲ್ಲೇ ಇದ್ದಾರೆ. ಈ ಹಿಂದೆ ಶಾಲೆಗಳಲ್ಲಿ ಏನೇ ತಪ್ಪು ಮಾಡಿದ್ರು ದಂಡಿಸ್ತಾ ಇದ್ರು. ಈಗ ದಂಡನೆ ಸಹ ಒಂದು ಅಪರಾಧ ಅಂತ ಅನ್ಕೊಂಡಿದ್ದೇನೆ. ಇಂದಿನ ದಿನಗಳಲ್ಲಿ ಯಾವುದೇ ದಂಡನೆ ಸಹ ಇರೋದಿಲ್ಲ. ಆದ್ರೂ ಸಹ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಮಕ್ಕಳೆಲ್ಲ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ವಿದ್ಯಾಭ್ಯಾಸ ಪಡೆಯುವಂತ ಉದ್ದೇಶದಿಂದ ಮತ್ತೆ ಸರ್ಕಾರ ಈ ಮಕ್ಕಳಿಗೆ ಶಿಕ್ಷಣ ಜೊತೆಗೆ ದಂಡನೆ ಇರಬಾರದು ಅನ್ನೋ ಒಂದೇ ಉದ್ದೇಶದಿಂದ ಈಗಾಗಲೇ ಒಂದು 8-10 ವರ್ಷಗಳಿಂದ ಯಾವುದೇ ದಂಡನೆ ಸಹ ಕೊಡ್ತಾ ಇಲ್ಲ. ನಾವೆಲ್ಲ ಶಾಲಾ ದಿನಗಳಲ್ಲಿ ತಪ್ಪು ಮಾಡಿದ್ರೆ ಕೋಲ್ ತಗೊಂಡು ಹೊಡಿತಾ ಇದ್ರು. ಆದ್ರೆ ಈಗ ಹೊಡೆಯೋರು ಇಲ್ಲ, ಬೈಯೋರು ಇಲ್ಲ. ಆದ್ರೂ ಸಹ ಇಲ್ಲಿರುವಂತ ಎಲ್ಲ ಗುರುಗಳು ಈಗೇನಂದ್ರೆ ಈಗ ಇಲ್ಲಿ ಕಲಾವಿದರ ತಂಡದಿಂದ ಏನೇನು ಬಂದಿದ್ದಾರೆ ಎಲ್ಲ ಗುರುಗಳು ಸಹ ಈಗೆಲ್ಲ ಒಂದು 50-60 ವರ್ಷಗಳ ಹಿಂದೆ ಶಾಲೆಗಳಲ್ಲಿ ಮತ್ತೆ ಕಲಾವಿದರ ತಂಡಗಳಲ್ಲಿ ಭಾಗವಹಿಸಿದಂತ ಎಲ್ಲ ಗುರುಗಳಿದ್ರೆ ಇದು ಪ್ರತಿ ವರ್ಷವೂ ಸಹ ಇದು ಹೀಗೆ ಮುಂದುವರ್ಕೊಂತ ಬರ್ತಾ ಇದೆ. ನಾನು ನೋಡ್ತಾ ಇದ್ದೇನೆ, ಲಾಸ್ಟ್ ಇಯರ್ ಇನ್ನ ತುಂಬಾ ಸೊಗಸಾಗಿ ಒಂದು 28 ಜಿಲ್ಲೆಗಳಿಂದ ಸಹ ಎಲ್ಲ ಬಂದಿದ್ರು. ಇವತ್ತು ನನಗೆ ಗೊತ್ತಿರೋ ಹಾಗೆ ಒಂದು ಬೆಂಗಳೂರು ಜಿಲ್ಲೆಯಿಂದ ಬೆಂಗಳೂರು, ರಾಮನಗರ, ಚನ್ನಪಟ್ಟಣದಿಂದ ಮಾತ್ರ ಬಂದಿದ್ದಾರೆ ಅಂತ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಇದು ಒಂದು ವಿಜೃಂಭಣೆಯಾಗಿ ಇನ್ನ ಒಂದು ಚೆನ್ನಾಗಿ ಸೊಗಸಾಗಿ ಮಾಡ್ಲಿ ಅಂತ ಹೇಳ್ತಾ ಈಗೇನು ಈ ಕಾರ್ಯಕ್ರಮ ಮಾಡ್ತಾವ್ರೆ ಅವರಿಗೆಲ್ಲ ವಂದನೆಗಳು. ಹಾಗೂ ಮುಂದಿನ ದಿನಗಳಲ್ಲಿ ಒಂದು ಯಶಸ್ವಿ ಸಿಗ್ಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕನ್ನಡ.
ಕನ್ನಡದ ನೆಲ ಜಲ ಭಾಷೆಗೆ ಧಕ್ಕೆ ಆಗದಂಗೆ ಹೋರಾಟ ಮಾಡ್ಕೊಂಡ್ಬಂದ್ರು ಅನ್ನೋ ನನಗೆ ಭಾಷಣ ಬರೋದಿಲ್ಲ. ಯಾಕೆ ಅಂದ್ರೆ ನಮ್ಮ ಸಂಸ್ಕೃತಿ ಬಿಂಬಿಸುವಂತ ಕಾರ್ಯಕ್ರಮವನ್ನ, ಕನ್ನಡದ ಹಿರಿಮೆ ಗರಿಮೆಯನ್ನ ಯಾವುದೇ ಕಪ್ಪು ಚುಕ್ಕಿ ತರದಂತಹ ಈ ಕಲಾವಿದರು ಸಾಕಷ್ಟು ಇಡೀ ರಾಜ್ಯದಲ್ಲಿ ತುಂಬಾ ಇದ್ದಾರೆ. ಇವತ್ತು ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ನಮಗ ರೇಣುಕಾರಾಧ್ಯರ ಬಳಗ ಮತ್ತು ಚಂದ್ರ ಸೇವಾ ಟ್ರಸ್ಟ್ ವತಿಯಿಂದ ಗುರುವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ನಿಜಕ್ಕೂ ನಮಗೆ ಸಂತೋಷದ ವಿಚಾರ. ಏನು ಗುರುವಂದನಾ ಕಾರ್ಯಕ್ರಮ ಅಂದ್ರೆ, ನಾವು ಇವಾಗ ಮಕ್ಕಳಾಗಿ ನಾವು ಸಣ್ಣ ಮಗುವಿಂದ ಇಲ್ಲಿವರೆಗೂ ಬಂದಂತಹ ಎಲ್ಲ ಗುರುಗಳು ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ. ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ನನ್ನ ಪುಣ್ಯ ಅಂತ ನಾನಂತೂ ಭಾವಿಸಿದ್ದೀನಿ. ಹಾಗಾಗಿ ನಾನು ಹೆಚ್ಚು ಮಾತನಾಡಿಕ್ ಹೋಗಲ್ಲ. ನಮ್ಮ ಹಿರಿಯ ಕಲಾವಿದರು ಚನ್ನಪಟ್ಟಣ, ಮೈಸೂರು, ಮಂಡ್ಯ ಮತ್ತು ದೇವನಹಳ್ಳಿ ಆ ಭಾಗದಿಂದ ಬಂದಿದ್ದಾರೆ. ನಾನು ಸಹ ನಮ್ಮ ಗುರುಗಳು ಇಲ್ಲೇ ಇದ್ದಾರೆ. ಒಂದಷ್ಟು ಒಂದು ಪಾತ್ರದಲ್ಲಿ ನಮ್ಮ ಗುರುಗಳು ಅವರು ಒಂದು ಪಾತ್ರ ಕೊಟ್ಟಿದ್ರು, ಮಾಡಿದ್ದೆ, ನೆನಪಾಗ್ತದೆ, ಬಹಳ ಸಂತೋಷ ಆಗ್ತದೆ. ನನ್ನ ಗುರುಗಳ ಪಾದಕ್ಕೆ ವಂದಿಸ್ತಾ, ಎಲ್ಲ ನನ್ನ ಗುರುವಿನ ಪಾದಕ್ಕೆ ವಂದಿಸ್ತಾ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಮನೆಗೊಬ್ಬ ತೀರ ಮುನ್ನುಗ್ಗಿ ಬಾರ.
ಯಾರು ಕೂಡ ಕೆಲವು ಸತಿ ಗುರುತಿಸೋದಿಲ್ಲ. ಎಲ್ಲ ಗುರುಗಳು ಕೂಡ ಒಂದೇ ಅಂತ ತೋರಿಸ್ತಾರೆ. ತಾಯಿ ಜನ್ಮವನ್ನು ಕೊಟ್ಟಿರ್ಬೋದು, ಆದ್ರೆ ನಮಗೆ ತಿದ್ದಿ ತೀಡಿ ಬೆಳೆಸ್ತಕ್ಕಂಥ ಅರಿವನ್ನ ಮೂಡಿಸ್ತಕ್ಕಂಥವರು ಗುರುಗಳು. ಅಂತ ಗುರುವಂದನ ಕಾರ್ಯಕ್ರಮನ ಮಾಡ್ತಾ ಇರ್ತಕ್ಕಂಥ ರೇಣುಕಾಚಾರ್ಯ ಕಲಾ ಬಳಗ ಇದವರಿಗೆ ನಿಜವಾಗ್ಲೂ ಕೂಡ ದೇವರು ಒಳ್ಳೆಯದನ್ನ ಮಾಡ್ಲಿ. ಯಾವತ್ತು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ನಾಣ್ಣುಡಿಯಂತೆ ಇಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಕ್ಕಂಥ ಎಲ್ಲಾ ಪದಾಧಿಕಾರಿಗಳಿಗೂ ವಂದಿಸುತ್ತಾ ಹೆಚ್ಚಿಗೆ ಮಾತನಾಡೋದಿಲ್ಲ, ಯಾಕೆಂದ್ರೆ ಇನ್ನ ಅತಿಥಿಗಳು ಮಾತನಾಡಬೇಕು.
ನಮ್ಮ ಆನೇಕಲ್ ಚಂದನ ಸೇವಾ ಟ್ರಸ್ಟು ಉದ್ಘಾಟನೆ ಹಾಗೂ ರಂಗಗೀತೆಗಳ ಗಾಯನ ಕಾರ್ಯಕ್ರಮವನ್ನು ನಮ್ಮ ಶ್ರೀ ರೇಣುಕಾರಾಧ್ಯ ಕಲಾವಿದರ ಬಳಗ ಶ್ರೀ ಕ್ಷೇತ್ರ ಗರಟಿನಬೆಲೆ ಮತ್ತು ಆನೇಕಲ್ ಚಂದನ ಸೇವಾ ಟ್ರಸ್ಟ್ ಇವೆರಡೂ ಕೂಡ ಸೇರಿ ಇವತ್ತು ನಮ್ಮ ಆನೇಕಲ್ನ ಈ ಒಂದು ಭಾಗದಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನ ಆಯೋಜಿಸಿ ಕಲೆಗೆ ಪ್ರೋತ್ಸಾಹವನ್ನು ಕೊಡುವಂಥ ಒಂದು ನಿಟ್ಟಿನಲ್ಲಿ ರಂಗಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಕೂಡ ಇವತ್ತು ಆಯೋಜಿಸಿದ್ದಾರೆ. ಇವತ್ತು ನಾನು ಆಗಲೇ ಹೇಳಿದಂಗೆ ಗುರುವಂದನಾ ಕಾರ್ಯಕ್ರಮ ಬಹುಮುಖ್ಯ. ಗುರುಗಳ ಆಶೀರ್ವಾದ ಇದ್ರೆ ನಾವು ಎಲ್ಲಿ ಬೇಕಾದ್ರೂ ಕೂಡ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ರಂಗದಲ್ಲೂ, ವಿದ್ಯೆ ಅಂತ ಒಂದೇ ಅಲ್ಲ, ಎಲ್ಲ ರಂಗದಲ್ಲೂ ಕೂಡ ನಾವೇನೇ ಒಂದು ಕಲಿಕೆ ಕಲಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಬ್ರು ಗುರುಗಳು ಬೇಕು. ಆ ರೀತಿಯಾಗಿ ಇವತ್ತು ಗುರುಗಳಿರೋದ್ರಿಂದ ಮಾತ್ರ ನಾವು ಅಚ್ಚುಕಟ್ಟಾಗಿ ಆ ಒಂದು ಕೆಲಸವನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ಒಂದು ಗುರುಗಳ ಒಂದು ಸೇವೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಈ ದಿನ ನಮ್ಮ ಆನೇಕಲ್ ಚಂದನಾ ಸೇವಾ ಟ್ರಸ್ಟ್ ಮತ್ತು ರಂಗಗೀತೆಗಳ ಮತ್ತೆ ನಮ್ಮ ರೇಣುಕಾರಾಧ್ಯ ಕಲಾವಿದರ ಬಳಗ ಇವತ್ತು ಕಲೆಗೆ ಪ್ರೋತ್ಸಾಹವನ್ನು ಕೊಡುವಂತ ಒಂದು ಕಾರ್ಯಕ್ರಮ ಮತ್ತೆ ಅದ್ರ ಜೊತೆಯಲ್ಲಿ ಗುರುಗಳನ್ನ ನೆನೆಸ್ಕೊಳ್ಳುವಂತ ಒಂದು ಕಾರ್ಯಕ್ರಮ ಇವತ್ತು ಆಯೋಜಿಸಿದ್ದಾರೆ. ನಾವೆಲ್ಲರೂ ಕೂಡ ಗುರುಗಳಿಗೆ ಗೌರವವನ್ನ ಕೊಡಬೇಕು, ಅವರ ಆಶೀರ್ವಾದವನ್ನ ಪಡ್ಕೊಂಡು ಎಲ್ಲರೂ ಕೂಡ ಮುಂದೆ ಬರುವಂತ ನಿಟ್ಟಿನಲ್ಲಿ ನಮ್ಮ ವಿಶೇಷವಾಗಿ ಇವತ್ತು ಶಾಲಾ ಮಕ್ಕಳೆಲ್ಲರೂ ಕೂಡ ಹೋಗಿದ್ದಾರೆ. ಇವತ್ತು ಗುರುಗಳು ಸರಿಯಾಗಿ ಪಾಠವನ್ನ ಪ್ರವಚನವನ್ನ ಕೇಳಲಿಲ್ಲ ಅಂತ ಹೇಳಿದಾಗ ಗುರುಗಳು ಬೈಯುವಂಥದ್ದು ಮತ್ತೆ ಹೊಡೆಯುವಂಥದ್ದು ಸಹಜ. ಯಾಕೆ ಬೈತಾರೆ? ಅವನು ಸರಿ ಮಾಡಬೇಕು ಅವನ್ನ, ಮತ್ತೆ ಅವನು ಸರಿಯಾಗಿ ಇವತ್ತು ನಾವು ಹೇಳುವಂತ ಒಂದು ಪಾಠ ಪ್ರವಚನವನ್ನ ಕೇಳೋದಿಲ್ಲ, ಅವನು ಸರಿಪಡಿಸ್ಬೇಕು ಅಂತೇಳಿ ಅವನ ಒಂದು ಸರಿಪಡಿಸುವಂತ ಒಂದು ನಿಟ್ಟಿನಲ್ಲಿ ಅವ್ರು ಬೈತಾರೆ. ಅಂತ ಒಂದು ಗುರುಗಳು ಇವತ್ತು ನಮಗೂ ಕೂಡ ಈ ಹಿಂದ್ಗಡೆ ಈ ತರ ತಿರುಗಿಸಿ ಕೋಲ್ ಹೊಡಿತಾ ಇದ್ರು. ಅವತ್ತು ನಮ್ಗೆ ಆ ಗುರುಗಳ ಆ ತರ ಹೊಡೆದು ನಮ್ಗೆ ಬುದ್ಧಿ ಕಲಿಸಿಲ್ಲ ಅಂತ ಹೇಳಿದ್ರೆ ನಾವು ಎಲ್ಲ ಬೇರೆ ರೀತಿಯಲ್ಲಿ ಎಲ್ಲ ಒಂದ್ ಕಡೆ ಓಡಾಡ್ಕೊಂಡು ನಮ್ಮ ಏ ಬಿಡ ನಮ್ಮನ್ನ ಯಾರು ಕೇಳೋರು ಇರ್ತಾರೆ, ಯಾರು ಮಾಡೋರು ಇರ್ತಾರೆ ಅಂತೇಳಿ ನಾವು ಆರಾಮಾಗಿ ಇರ್ತಾ ಇದ್ವಿ. ಇವತ್ತು ಅವರು ನಮ್ಮನ್ನ ತಿದ್ದಿದ್ದಕ್ಕೆ ನಾವು ಒಂದು ವಿದ್ಯಾಭ್ಯಾಸದಲ್ಲಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಯ್ತು. ಅದಕ್ಕೋಸ್ಕರ ನಾನು ಹೇಳೋದು, ಗುರುಗಳು ಏನೇ ಹೇಳಿದ್ರು ಕೂಡ ಅವ್ರು ಒಳ್ಳೇದಕ್ಕೆ ಹೇಳ್ತಾರೆ. ಅವರು ಮಕ್ಕಳನ್ನ ತಿದ್ದುವಂತ ಒಂದು ಕೆಲಸವನ್ನ ಮಾಡೋದಕ್ಕೋಸ್ಕರನೇ ಒಳ್ಳೆ ಬುದ್ಧಿಯನ್ನ ಹೇಳ್ತಾರೆ. ಅಂತ ಒಂದು ಗುರುಗಳ ಒಂದು ನೆನೆಸ್ಕೋಬೇಕು ಅಂತೇಳಿ ಇವತ್ತು ನಮ್ಮ ಗುರುವಂದನ ಕಾರ್ಯಕ್ರಮ ಇವತ್ತು ನಮ್ಮ ಆನೇಕಲ್ಲಲ್ಲಿ ನಮ್ಮ ಎಲ್ಲ ರೇಣುಕಾರಾಧ್ಯ ಕಲಾವಿದರ ಬಳಗ ಮತ್ತು ಆನೇಕಲ್ ಚಂದನ ಸೇವಾ ಟ್ರಸ್ಟ್ ಎರಡು ಕೂಡ ಹಮ್ಮಿಕೊಂಡಿದ್ದಾರೆ. ಇದು ಕಾರ್ಯಕ್ರಮ ಸುಮ್ಮನೆ ಇಲ್ಲ ಕಾಟಾಚಾರಕ್ಕೆ ಮಾಡೋದಲ್ಲ. ಇವತ್ತು ಗುರುಗಳು ಕೂಡ ನಮ್ಮ ಕಣ್ ಮುಂದೆ ಇದ್ದಾರೆ. ಇವತ್ತು ಗುರುಗಳು ಅವರು ಕೂಡ ಅವರದೇ ಆದಂತ ಒಂದು ಭಾವನೆಗಳನ್ನ ಇವತ್ತು ಹಂಚ್ಕೋತಾರೆ. ಈ ಒಂದು ಗುರುವಂದನಾ ಕಾರ್ಯಕ್ರಮದ ವಿಶೇಷವಾದಂತ ಒಂದು ಮಹತ್ವ ಏನು ಅಂತ ಹೇಳಿದ್ರೆ, ಗುರುಗಳಿಗೆ ಗೌರವವನ್ನು ಕೊಡಬೇಕು, ನಾವು ನಮ್ಗೆ ಪಾಠ ಕಲಿಸಿದಂತ ಗುರುಗಳನ್ನ ನೆನೆಸ್ಕೋಬೇಕು ಅಂತೇಳಿ ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು. ಆದ್ರಿಂದ ಈ ಕಾರ್ಯಕ್ರಮವನ್ನ ಮಾಡಿದಂತ ಎಲ್ಲ ನನ್ನ ಮಿತ್ರರಿಗೆ ವಂದಿಸಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಶ್ರೀ ರೇಣುಕಾರಾಧ್ಯರ ಕಲಾ ಬಳಗ ಮತ್ತು ಶ್ರೀ ಬಸವ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ಗುರುವಂದನ ಮಹೋತ್ಸವ ಕಾರ್ಯಕ್ರಮವನ್ನು ವಿಶೇಷವಾಗಿ ರಂಗಭೂಮಿ ಕಲಾವಿದರಿಗೆ ಏರ್ಪಾಟು ಮಾಡಿದ್ದರು. ವಿಶೇಷವಾಗಿ ಬೆಂಗಳೂರು, ಮೈಸೂರು, ಮಳವಳ್ಳಿ, ಮಂಡ್ಯ, ಕನಕಪುರ ಎಲ್ಲ ಬಂದರೂ ಕೂಡ ವಿಶೇಷವಾಗಿ ಎಲ್ಲ ಗುರುಗಳನ್ನು ಕರೆಸಿದರು. ವಿಶೇಷವಾಗಿ ಅವರಿಗೆಲ್ಲರೂ ಕೂಡ ಗುರುವಂದನ ಭಗವಂತನಿಗೆ ಸಲ್ಲಿಸಿದ್ದಾರೆ. ಯಾಕೆಂದರೆ ಗುರುವಿನ ಆಶೀರ್ವಾದ ಇದ್ದರೆ ಮಾತ್ರ ಎಲ್ಲರಿಗೂ ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ರಂಗಭೂಮಿ ಕಲಾವಿದರು ಕೂಡ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ನೆರವೇರಿಸಿದ್ದಾರೆ. ಯಾಕೆಂದರೆ ಪ್ರತಿ ವರ್ಷವೂ ಸಹ ರೇಣುಕಾರಾಧ್ಯರ ಕಲಾ ಬಳಗ ಇದು 5ನೇ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಇಂದು ವಿಶೇಷವಾಗಿ ಅವರ ಸಹಯೋಗದಲ್ಲಿ ಇಂದು ವಿಶೇಷವಾಗಿ ನಮ್ಮ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮದವರು ಒಟ್ಟಿಗೆ ಸೇರಿ ಚಂದನ ಸೇವಾ ಟ್ರಸ್ಟ್ನವರು ಒಟ್ಟಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕಲಾ ಬಳಗ ಮತ್ತು ಪತ್ರಿಕಾ ಬಳಗ ಒಟ್ಟಿಗೆ ಕೂಡಿ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದಾರೆ. ಎಲ್ಲರನ್ನೂ ಕೂಡ ಗೌರವ ಸನ್ಮಾನ ಮಾಡಿದ್ದಾರೆ. ಎಲ್ಲರಿಗೂ ಭಗವಂತ ಒಳ್ಳೆಯ ಮಾಡಿ ಶಿವಮೊಗ್ಗ.
ತ್ರೈಲೋಕ್ಯ ಸಂಪದಾಲಕ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಆದ ಗುಮ್ಮಳಾಪುರದಲ್ಲಿ ನಿಲ್ಲಿಸಿದ ಎಲ್ಲರ ಪಾದಕ್ಕೆ ಸ್ಮರಿಸುತ್ತಾ, ಗೌರಿ ಪಾದಕ್ಕೆ ಸ್ಮರಿಸುತ್ತಾ, ಆನೇಕಲ್ ಟೌನ್ನಲ್ಲಿರ್ತಕ್ಕಂಥ ರೇಣುಕಾ ಕಲಾಭಂಗ ಮತ್ತು ಚಂದನ ಟಿವಿಯವರ ಆಶಯದಲ್ಲಿ 5 ವರ್ಷಗಳಿಂದಲೂ ಕೂಡ ಗುರುವಂದನಾ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೀತದೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ತಾಲೂಕು ಲೆವೆಲ್ ನಡೀತಕ್ಕಂಥ ಕಾರ್ಯಕ್ರಮ ಹಲವಾರು ತಾಲೂಕುಗಳಿಂದಲೂ ಕೂಡ ಗುರು ನಿರ್ದೇಶಕರು ಕಲಾವಿದರನ್ನೆಲ್ಲ ಹಮ್ಮಿಕೊಂಡು ಈ ಕಲಾದಂಡಕ್ಕೆ ಗೌರವ ಸಮರ್ಪಣೆ, ಗುರುರಕ್ಷೆ ಇರಲಿ ಅಂತೇಳಿ ಎಲ್ಲರೂ ಕೂಡ ಆಶಯದಿಂದ ಈ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ಸಹಕಾರ ರೀತಿಗಳಲ್ಲಿ ನಡೀತಾರೆ. ಅದೇ ರೀತಿಯಲ್ಲಿ ಕಲಾವಿದರ ಅಭಿಲಾಷೆಗೆ ಮತ್ತು ರೇಣುಕಾ ಕಲಾಭಾಗದ ಸದಸ್ಯರುಗಳು ಮತ್ತು ಯುವಕರು ಮತ್ತು ಈ ಪತ್ರಕರ್ತರು ಎಲ್ಲರೂ ಕೂಡ ಸೇರಿ ಆನೇಕಲ್ ಹೆಚ್ಚಿನ ರೀತಿಯಲ್ಲಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಇದು 5ನೇ ವರ್ಷದ ಗುರುವಂದನಾ ಕಾರ್ಯಕ್ರಮ. ಎಲ್ಲೆಡೆ ಕೂಡ ಗುರುಗಳ ವಂದನೆ ಕಾರ್ಯಕ್ರಮ ಇವತ್ತಿನಿಂದಲೂ ಕೂಡ ನಾಳೆಯಿಂದಲೂ ಕೂಡ 3 ದಿನಗಳ ಕಾಲ ಕೂಡ ಗುರುವಂದನೆ ಕಡೆ ಎಲ್ಲ ಕಡೆ ನಡೀತಾ ಇರ್ತದೆ ಅಂತ ಹೇಳ್ತದೆ.
ಅಗ್ನಿ ವೆಂಕಟೇಶಣ್ಣನವ್ರಿಗೆ ಒಂದು ಪುಟ್ಟ ಸನ್ಮಾನ.
ಅದಕ್ಕಾಗಿ ಎಲ್ಲರೂ ಕೂಡ ಇದಕ್ಕೆ ಭಾಗವಹಿಸಿ ಕಾರ್ಯಕ್ರಮ ಯಾರ್ಯಾರು ಸಹಾಯಾರ್ಥವಾಗಿ ಎಲ್ಲ ನಡೆಸಿಕೊಂಡು ಹೋಗಿದ್ದಾರೆ ಅವರಿಗೆಲ್ಲರಿಗೂ ಗುರುಗಳ ರಕ್ಷೆ ಇರಲಿ ಅಂತ ಒಂದೆರಡು ಮಾಡಲು ಆಡಲು ಅವಕಾಶ ಕೊಡತಕ್ಕಂಥ ಗುರುಗಳ ಪಾದಕ್ಕೆ ವಂದಿಸುತ್ತಾ ಶುಭಂಬು.
ರೇಣುಕಾರಾಧ್ಯ ಕಲಾವಿದರ ಬಳಗ ಮತ್ತು ಆನೇಕಲ್ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ರಂಗಭೂಮಿಯಲ್ಲಿ ಸಾಧನೆ ಮಾಡಿದಂಥ ಗುರುಗಳಿಗೆ ಈ ದಿನ ಸನ್ಮಾನವನ್ನು ಮಾಡಲಾಗಿದೆ. ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಗುರುಗಳನ್ನು ಗುರುತಿಸಿ ಈ ದಿನ ನಾವು ಸನ್ಮಾನ ಮಾಡಿದ್ದೀರಿ. ಆ ಗುರುಗಳನ್ನು ಗುರುತಿಸುವ ಒಂದು ಗುರುತರವಾದ ಕೆಲಸ ಮಾಡಿದ್ದೀರಿ. ಅದಕ್ಕೆ ನಮಗೆ ಧನ್ಯವಾದಗಳಿದೆ.
ಈ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಿ ಪ್ರೋತ್ಸಾಹ ಮಾಡಿದ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.
ರಾಜ್ಯ ಕಲಾವಿದರ ಬಳಗ ಹಾಗೂ ಚಂದನ ಸೇವಾ ಟ್ರಸ್ಟ್ ವತಿಯಿಂದ 5ನೇ ವರ್ಷದ ಗುರುವಂದನ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಮೂಡಿಬಂತು. ಈ ಕಾರ್ಯಕ್ರಮಕ್ಕೆ ನಮ್ಮ ಗುಮ್ಮಳಾಪುರ ಶ್ರೀಗಳು ಹಾಗೆ ನಮ್ಮ ರಾಜಾಪುರ ಶ್ರೀಗಳ ದಿವ್ಯ ಸಾನ್ನಿಧ್ಯ ವಹಿಸಿ ಹಿತವಚನ ನುಡಿದಿದ್ದಾರೆ. ಹಾಗೆ ನಮ್ಮ ಶಾಸಕರು ಸಹ ಆಗಮಿಸಿ ಉದ್ಘಾಟನೆ ಮಾಡಿದ್ದಾರೆ. ಇದೆಲ್ಲ ತುಂಬ ಸಂತೋಷ ವಿಚಾರ. ಇಲ್ಲಿ ಹಾಗೆ ಸುಮಾರು ಒಂದು 50ಕ್ಕೂ ಹೆಚ್ಚು ಕರ್ನಾಟಕ ರಾಜ್ಯದಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಗುರುಗಳಿಗೆ ಸನ್ಮಾನ ಮಾಡಲಾಯಿತು ಪ್ರತಿ ವರ್ಷದಂತೆ. ಈ ಒಂದು ಹಾಗೆ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿ ಮಿತ್ರ ಸಹ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿ ಹಾಗೂ ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸಿರ್ತಕ್ಕಂಥ ಎಲ್ಲ ಗುರುಗಳಿಗೆ ಸಹ ಸನ್ಮಾನ ಮಾಡಿ ಪ್ರತಿ ವರ್ಷದಂತೆ ಆಚರಣೆ ಮಾಡ್ಕೊಂಡ್ಬಂದಿದೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮೂಡಿಬಂತು. ಇದಕ್ಕೆ ಸಹಕರಿಸಿದಂಥ ಎಲ್ಲ ನನ್ನ ಸಂಘದ ಪದಾಧಿಕಾರಿಗಳು ಹಾಗೂ ಚಂದನ ಸೇವಾ ಟ್ರಸ್ಟ್ನ ಸಂಘದ ಪದಾಧಿಕಾರಿಗಳು ಹಾಗೂ ನಮ್ಮ ಎಲ್ಲ ರೀತಿಯ ಗುರುಗಳು ಹಾಗೂ ನಮ್ಮ ಮಾಧ್ಯಮದವರಿಗೆ ಹಾಗೂ ಇಲ್ಲಿ ಸೇರಿದಿರ್ತಕ್ಕಂಥ ನನ್ನ ನೆಚ್ಚಿನ ನಾಗರಿಕ ಬಂಧುಗಳಿಗೆ ನಮಸ್ತಾ ಧನ್ಯವಾದಗಳು ತಿಳಿಸ್ತೇನೆ. Thank you.
ರೇಣುಕಾರಾಧ್ಯ ಕಲಾವಿದರ ಬಳಗ ಹಾಗೂ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ಏರ್ಪಡಿಸಿದಂಥ ಗುರುವಂದನ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಿಂದ ಮುಗೀತು. ನಾವು ಯಾವುದೇ ಗುರುಗಳನ್ನು ಹೋಗಿ ಭೇಟಿ ಮಾಡಿರಲಿಲ್ಲ. ನಮಗೆ ಗುರುಗಳನ್ನು ತೋರಿಸ್ಕೊಟ್ಟಿದ್ದು, ನಮಗೆ ಮಾರ್ಗದರ್ಶನ ಎಲ್ಲ ನಮ್ಮ ಅಕ್ಕ ಶ್ವೇತಕ್ಕನವರು ತುಂಬ ಸಹಾಯ ಮಾಡ್ತಾರೆ. ನಮ್ಮ ರೇಣುಕಾರಾಧ್ಯ ಕಲಾವಿದರು ಡೇ 1ನಿಂದ ಅಕ್ಕ ನಮ್ಮ ಜೊತೆಯಲ್ಲೇ ಅವರೇ. ಇವತ್ತು ಅಕ್ಕಗೆ ರೇಣುಕಾರಾಧ್ಯ ಕಲಾವಿದರ ಬಳಗ ಚಂದನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸ್ಟಾರ್ ಆಫ್ the Rohini ಅನ್ನೋ ಬಿರುದು ಕೂಡ ಕೊಡ್ತಾ ಇದ್ದೇವೆ. ಅಕ್ಕ, ನಿಮ್ಮ ಸಹಕಾರ ನಮ್ಮ ಕಲಾ ಬಳಗದ ಮೇಲೆ ಹೀಗೆ ಇರಲಿ. ಅಕ್ಕನವ್ರು ಒಂದೆರಡು ಮಾತಾಡ್ತಾರೆ.
ರೇಣುಕಾರಾಧ್ಯ ಕಲಾವಿದರ ಬಳಗ ನನ್ನ ಕಲೆನ ಗುರುತಿಸಿ ಸ್ಟಾರ್ ಆಫ್ the Rohini ಎಂಬ ಬಿರುದನ್ನು ಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳು.
ಏನು ಈ ದಿನ ನಮ್ಮ ರೇಣುಕಾರಾಧ್ಯ ಕಲಾ ಬಳಗ ಹಾಗೂ ಚಂದನ ಸೇವಾ ಟ್ರಸ್ಟ್ ಇವರ ವತಿಯಿಂದ ಗುರುವಂದನ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಇವರು ಸತತವಾಗಿ ನಮ್ಮ ರೇಣುಕಾರಾಧ್ಯ ಕಲಾ ಬಳಗದವರು 4 ವರ್ಷದಿಂದ ಈ ವರ್ಷ 5ನೇ ವರ್ಷ ಬಹಳ ವಿಜೃಂಭಣೆಯನ್ನು ಒಂದು ಗುರುಗಳನ್ನ ಗುರುತಿಸಿ ನಮ್ಮ ಒಂದೇ ಬೆಂಗಳೂರು ಜಿಲ್ಲೆ ಅಲ್ಲ, ಮಂಡ್ಯ, ಮೈಸೂರು, ರಾಮನಗರ, ತುಮಕೂರು ಜಿಲ್ಲೆ ಈ ಭಾಗದ ಎಲ್ಲ ಮತ್ತು ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಈ ಭಾಗದ ಎಲ್ಲ ಗುರುಗಳಿಗೆ ಗುರುತಿಸಿ ಅಂತಹ ಗುರುಗಳಿಗೆ ಒಂದು ಗುರುವಂದನ ಕಾರ್ಯಕ್ರಮದಲ್ಲಿ ಒಂದು ಸನ್ಮಾನ ಮಾಡೋಣ, ಅವ್ರಿಗೊಂದು ಏನು ನಮ್ಮ ಸಮಾಜದಲ್ಲಿ ಗುರುಗಳಿಂತ ಇನ್ನೂ ಇಂಥ ಜನ ಇದ್ದಾರೆ ಅನ್ನೋದು ಗೊತ್ತಾಗಲಿ ಅಂತ ಮಾಡಿ ನಿಜಕ್ಕೂ ಒಳ್ಳೆಯ ಕಾರ್ಯಕ್ರಮ ಇದು. ಈ ಇನ್ನೂ ಹೆಚ್ಚಿನ ರೀತಿಯಾಗಿ ಇನ್ನೂ ಅವರು ನೆರವೇರಿಸ್ಕೊಂಡು ಹೋಗಲಿ. ನಮ್ಮ ಎಲ್ಲ ಕಲಾವಿದರು ಅವ್ರಿಗೆ ಪ್ರೋತ್ಸಾಹ ನೀಡೋಣ. ಯಾಕಂದರೆ ಕೈ ಕೈ ತಟ್ಟಿದ್ರೆ ಚಪ್ಪಾಳೆ ಆಗೋದು. ಅದೇ ರೀತಿ ಅವರು ಮಾಡ್ತಾ ಕಾರ್ಯಕ್ರಮಕ್ಕೆ ಏನೋ ವಾದ್ಯಗೋಷ್ಠಿ, ನಮ್ಮ ಕ್ಯಾಶಿಯೋ ಆಗಲಿ ಮತ್ತು ತಬಲ ವಾದ್ಯಕರಾಗಲಿ, ಕ್ಯಾಶಿಯೋ ವಾದ್ಯಕರಾಗಲಿ, ಇನ್ನೂ ಅನೇಕರು ಸೀನ್ಸ್ ಮಾಲೀಕರಿಗಾಗಲಿ, ಅನೇಕ ಹಿರಿಯ ಕಲಾವಿದರಿಗಾಗಲಿ ಎಲ್ಲರಿಗೂ ಗುರುತಿಸಿ ಗುರುತಿಸಿ ಕೆಲವರು ಇದುವರೆಗೂ ಗೊತ್ತಿಲ್ಲ ಕೆಲವರು ಗುರುಗಳಿದ್ದಾರೆ ಅಂತ, ಅಂಥವ್ರನ್ನೆಲ್ಲ ಇವರು ಆಯ್ಕೆ ಮಾಡಿ ಅಂಥವ್ರನ್ನ ಗುರುತಿಸಿ ಈ ಒಂದು ಗುರುವಂದನ ಕಾರ್ಯಕ್ರಮದಲ್ಲಿ ಇಲ್ಲಿ ತನಕ ಅವ್ರಿಗೆ ಆಹ್ವಾನ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿ ಅವರಿಗೆ ಎಲ್ಲ ಊಟದ ಅವ್ರಿಗೆ ಏನು ಕುಂದುಕೊರತೆ ಬರದಿದ್ದಂಗೆ ಅವ್ರಿಗೆ ಬಹಳ ವಿಜೃಂಭಣೆಯಾಗಿ ನೆರವೇರಿಸ್ಕೊಡ್ತಾ ಇದ್ದಾರೆ. ಇನ್ನೂ ಅನೇಕ ರೀತಿ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಕಲೆ ಎಂಬುದು ದೊಡ್ಡ ಸಾಗರ, ಅದರಲ್ಲಿರೋ ನೀರು ಅಮೃತ ಸರ. ಇದು ದೊರೆಯೋದಿಲ್ಲ ಎಲ್ರಿಗೂ ಒಂದೇ ಥರ, ದೊರೆತು ಉಪಯೋಗಿಸ್ಕೊಂಡವರ ಕೀರ್ತಿ ಅಪಾರ. ನಿಜಕ್ಕೂ ಭಾಳ ಖುಷಿ ಕೊಡುವಂಥ ಸಂಗತಿ. ನಮ್ಮ ಆನೇಕಲ್ನಲ್ಲಿ ರೇಣುಕಾರಾಧ್ಯ ಕಲಾಬಳಗ ಏನಿದೆ ಅದು ಸತತ 4ರಿಂದ 5 ವರ್ಷಗಳಿಂದ ಸತತವಾಗಿ ಗುರುವಂದನ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದೆ. ಕಳೆದ ಬಾರಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಭಾಳ ಅಚ್ಚುಕಟ್ಟಾದ ವ್ಯವಸ್ಥಿತವಾದಂಥ ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದಲ್ಲಿ ಒಂದು ಸರ್ಕಾರ ಮಾಡದೇ ಇರುವಂಥ ಕಾರ್ಯಕ್ರಮವನ್ನು ಮಾಡಿದರು. ಭಾಳ ಯಶಸ್ವಿಯಾಗಿ ನಡೀತು. ಅಲ್ಲಿ ಸಂಗೀತ ನಿರ್ದೇಶಕರಾಗಿರ್ಬೋದು, ರಂಗಭೂಮಿ ಕಲಾವಿದರಾಗಿರ್ಬೋದು, ಸ್ತ್ರೀ ಕಲಾವಿದರಾಗಿರ್ಬೋದು, ಈ ರೀತಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಾಧನೆ ಮಾಡಿರುವಂತಹ ಗುರು ಪರಂಪರೆಯನ್ನು ಗುರುತಿಸಿ ಗೌರವವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ರು. ಈ ಬಾರಿ ಗುರು ಪೌರ್ಣಿಮೆಯ ಮುಂಚಿತವಾಗಿ ಇವತ್ತು ಗುರುವಂದನ ಕಾರ್ಯಕ್ರಮವನ್ನು ಆನೇಕಲ್ಲಲ್ಲಿ ಇಟ್ಕೊಂಡಿದ್ದಾರೆ. ಭಾಳ ಶ್ಲಾಘನೀಯ ಕಾಯಕ. ಯಾಕಂದರೆ ಅವರ ಸ್ಲೋಗನ್ ಏನಿದೆ ಅದು ವ್ಯಕ್ತಿ ಪೂಜೆ ನಮ್ಮದಲ್ಲ, ಕಲಾ ಪೂಜೆ ನಮ್ಮದಲ್ಲ ಅನ್ನುವಂಥ ಒಂದು ಸ್ಲೋಗನ್ ಇದೆ. ಇದಕ್ಕೆ ನಾವು ಮೆಚ್ಕೊಳ್ಳೇಬೇಕು. ಯಾಕಂದರೆ ಒಬ್ಬ ವ್ಯಕ್ತಿಯನ್ನು ಆರಾಧಿಸೋದಕ್ಕಿಂತ ಕಲೆಯನ್ನು ಆರಾಧಿಸಬೇಕು. ಕಲೆ ಅಂದರೆ ಸಾಂಸ್ಕೃತಿಕವಾಗಿ, ಸಾಹಿತ್ಯಾತ್ಮಕವಾಗಿ ಅನೇಕ ರೀತಿಯ ಕೊಡುಗೆಗಳನ್ನು ಕೊಟ್ಟಿದೆ. ಈ ನಾಡಿನ ಕಲಾ ಪರಂಪರೆ ತುಂಬ ದೊಡ್ಡದು. ರಂಗಭೂಮಿಯನ್ನು ನೆನೆಸ್ಕೊಂಡ್ರೆ ಸಮಾಜದ ಓರೆ ಕೊರೆಗಳನ್ನು ತಿದ್ದುತ್ತಾ, ಆ ಓರೆ ಕೊರೆಗಳನ್ನು ಸರಿಪಡಿಸ್ತಾ ಒಂದು ಸಮಾಜವನ್ನು ಕಟ್ಟುವಂಥ ಕೈಂಕರ್ಯವನ್ನ ಮಾಡ್ತದೆ. ಆ ನಿಟ್ಟಿನಲ್ಲಿ ಕಲಾವಿದರನ್ನ ಗೌರವಿಸುವಂಥ ಕೆಲಸವನ್ನ ರೇಣುಕಾರಾಧ್ಯ ಕಲಾ ಬಳಗ ಮಾಡ್ತಾ ಇದೆ. ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನ, ಆಯುಸ್ ಆರೋಗ್ಯವನ್ನ ಈ ಕಲಾ ಬಳಗಕ್ಕೆ ಕೊಟ್ಟು ರಾಜ್ಯ ಮಟ್ಟದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ದೇಶಾದ್ಯಂತ ನಡೀಲಿ ಹಾಗೂ ವಿದೇಶ ಮಟ್ಟದಲ್ಲೂ ಕೂಡ ನಡೀಲಿ ಅಂತ ಈ ಮೂಲಕ ಎಲ್ಲ ಕಲಾವಿದರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಬೇಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಆನೇಕಲ್ ಚಂದನ ಸೇವಾ ಟ್ರಸ್ಟ್ ಮತ್ತು ರೇಣುಕಾರಾಧ್ಯ ಕಲಾವಿದರ ಬಳಗದಿಂದ ಇಂದು ಮೈಸೂರು, ಮಂಡ್ಯ, ಕನಕಪುರ, ನೆಲಮಂಗಲ, ಕರ್ನಾಟಕದ 26 ಜಿಲ್ಲೆಗಳಿಂದ 27 ಜನ ಗುರುಗಳನ್ನು ಕರೆದು ಇವತ್ತು ಸನ್ಮಾನ ಮಾಡಿದಿರಿ. ಗುರುವಂದನ ಕಾರ್ಯಕ್ರಮದಲ್ಲಿ ಗುರುವಂದನ ಕಾರ್ಯಕ್ರಮಕ್ಕೆ ಶಾಸಕರಾದ ಶಿವಣ್ಣವರು ಬಂದಿದ್ದರು, ಹಾಗೂ ಆನೇಕಲ್ ಪುರಸಭೆ ಸದಸ್ಯರು ಬಂದಿದ್ದರು, ಉಪಾಧ್ಯಕ್ಷರು ಬಂದಿದ್ದರು, ಹಾಗೂ ಪದ್ಮನಾಭ ಬಂದಿದ್ದರು, ಹಾಗೂ ನಮ್ಮ ಎಲ್ಲ ಸದಸ್ಯರುಗಳು ಎಲ್ಲ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದರೆ. ಈ ದಿನ ವಿಶೇಷವೇ ಏನಂದರೆ, ನಮ್ಮ ಆನೇಕಲ್ ಚಂದನ ಸೇವಾ ಟ್ರಸ್ಟಿಂದ ಶಾಂತಿನಿಕೇತನ ಶಾಲಾ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಮಿತ್ರವನ್ನು ಒಂದು ವರ್ಷ 60 ಜನ ಮಕ್ಕಳಿಗೆ ಒಂದು ವರ್ಷ ಉಚಿತವಾಗಿ ನಮ್ಮ ಸಂಸ್ಥೆಯಿಂದ ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ದಾರೆ. ನಮಸ್ಕಾರ.